ನಮಸ್ಕಾರ. ನೋಡ್ರಿ, ಯಾರ ಜಾತಕದಲ್ಲಿ ಆದರೂ ಎಂಟನೇ ಮನೆಯಲ್ಲಿ ರಾಹು ಇದ್ದು ಎರಡನೇ ಮನೆಯಲ್ಲಿ ಕೇತು ಇದ್ದುಬಿಟ್ರೆ ರಾಂಗ್ ಫ್ರೆಂಡ್ಶಿಪ್ಪು, ರಾಂಗ್ ರಿಲೇಷನ್ಶಿಪ್ ಮಾಡಿ ಜೀವನದಲ್ಲಿ ತೊಂದರೆಗಳು ಅನುಭವಿಸೋ ಅಂಥ ಪರಿಸ್ಥಿತಿಗಳು ಉಲ್ಬಣ ಆಗುತ್ತೆ. ಎಚ್ಚರ. ಸ್ವಲ್ಪ ಅಪಘಾತಗಳು, ಆಕ್ಸಿಡೆಂಟ್ಸುಗಳು ಆಗೋದು. ಈ ಹುಡುಗನ ಜಾತಕದಲ್ಲಿ ಎಂಟನೇ ಮನೆಯಲ್ಲಿ ರಾಹು ಇರೋದು, ಜೊತೆಗೆ ಶುಕ್ರನೂ ಇರೋದು ಇದು ಬಿಟ್ಟರೆ ಈ ಹುಡುಗಿಯರ ಆಕರ್ಷಣೆಗೆ ಒಳಗಾಗ್ತೀರ. ಹುಡುಗಿಯರ ಜಾತಕದಲ್ಲಿ ಈ ಎಂಟನೇ ಮನೆಯಲ್ಲಿ ರಾಹು ಜೊತೆಗೆ ಶುಕ್ರ ಏನನ್ನ ಇದ್ಬಿಟ್ರೆ ಹುಡುಗರ ಆಕರ್ಷಣಕ್ಕೆ ಒಳಗಾಗ್ತೀರ. ಸ್ವಲ್ಪ ಎಚ್ಚರ. ಏಕೆಂದರೆ ಇವರಿಗೆ ದುಡ್ಡಿನ ಆಸೆಗಳು, ದುಡ್ಡಿನ ದುರಾಸೆಗಳು ವಿಪರೀತ ಬರುವ ಲಕ್ಷಣಗಳು ಜಾಸ್ತಿ ಇರುತ್ತೆ. ದುಡ್ಡು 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 ಅಂತಲೇ ಅಂತಲೇ ಇರ್ತಾರೆ. ಹಂಗಾಗಿ ಜೀವನದಲ್ಲಿ ಉದ್ಯೋಗಗಳು ಮಾಡ್ತಾರೆ, ಜಾಬ್ ಮಾಡ್ತಾರೆ, ದುಡ್ಡು ಬರುತ್ತೆ, ತೊಂದರೆ ಏನಿಲ್ಲ. ಬಟ್ಟು ಯಾವುದೇ ರಾಶಿ ನಕ್ಷತ್ರ ಆಗಲಿ, ಲಗ್ನ ಯಾವುದನ್ನಾಗಲಿ, ತಿಥಿ ಯೋಗ ಕರಣ ಯಾವುದನ್ನಾಗಲಿ, ಲಗ್ನದಿಂದ ಎಂಟನೇ ಮನೆಯಲ್ಲಿ ಶುಕ್ರ ಅಥವಾ ರಾಹು ಇದ್ದರೆ, ಜೊತೆಗೆ ಎರಡು ಶುಕ್ರ ರಾಹು ಎರಡೂ ಜೊತೆಗೆ ಏನನ್ನ ಇದ್ಬಿಟ್ರೆ ಈ ರೀತಿ ರಾಂಗ್ ಫ್ರೆಂಡ್ಶಿಪ್ಪು, ರಾಂಗ್ ರಿಲೇಷನ್ಶಿಪ್ಪು ಉಂಟಾಗುವ ಲಕ್ಷಣಗಳಿರುತ್ತೆ. ಈ ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ, ಇಲ್ಲೀಗಲ್ ರಿಲೇಷನ್ಶಿಪ್ಪುಗಳು, ಹುಡುಗರನ್ನ ಹುಡುಗರಿಗೆ ಆಕರ್ಷಣೆ ಆಗೋದು, ಹುಡುಗಿಯರಿಗೆ ಆಕರ್ಷಣೆಗಳಾಗೋದು ಒಳಗಾಗುವ ಲಕ್ಷಣಗಳು ಇರುತ್ತೆ. ಸ್ವಲ್ಪ ಎಚ್ಚರ. ನಮಸ್ಕಾರ.